ನಮಸ್ತೆ ಗೆಳೆಯರೇ, ನಿಮ್ಮೆಲ್ಲರಿಗೂ Kannada Infomania YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೇಂದ್ರ ಬಜೆಟ್ನಲ್ಲಿ ಟ್ಯಾಕ್ಸ್ ಅಥವಾ ತೆರಿಗೆ ಸಂಬಂಧ ಮಾಡಿರುವ ಬದಲಾವಣೆಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಮೊದಲು ಇದ್ದ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅನ್ನು ಹತ್ತು ಪರ್ಸೆಂಟ್ನಿಂದ ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್ರವರೆಗೆ ಹೆಚ್ಚಿಸಲಾಗಿದೆ. ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಥವಾ ಎಸ್ ಟಿ ಸಿ ಜಿ ಅನ್ನು ಹದಿನೈದು ಪರ್ಸೆಂಟಿಂದ ಇಪ್ಪತ್ತು ಪರ್ಸೆಂಟ್ಗೆ ಹೆಚ್ಚಿಸಲಾಗಿದೆ. ಕ್ಯಾಪಿಟಲ್ ಗೇನ್ ಎಕ್ಸಂಪ್ಷನ್ ಲಿಮಿಟ್ ಅನ್ನು ಒಂದು ಲಕ್ಷದಿಂದ ಒಂದು ಪಾಯಿಂಟ್ ಎರಡು ಐದು ಅಥವಾ ಒಂದು ಲಕ್ಷದ ಇಪ್ಪತ್ತೈದು ಸಾವಿರದವರೆಗೆ ಹೆಚ್ಚಿಸಲಾಗಿದೆ. ಕಂಪನಿಗಳು ನೀಡುವ ಬೈಬ್ಯಾಕ್ ಆಫರ್ಗಳನ್ನು ಪಡೆದುಕೊಂಡು ಮಾರಾಟ ಮಾರುವ ಟ್ಯಾಕ್ಸ್ಗಳ ಸೇಲ್ ವ್ಯಾಲ್ಯೂಗಳ ಮೇಲಿನ ಟ್ಯಾಕ್ಸ್ ಅನ್ನು ಹೂಡಿಕೆದಾರರ ಮೇಲೆ ವಿಧಿಸಲಾಗುತ್ತದೆ. ಮಾರಾಟ ಬೆಲೆಯ ಮೇಲೆ ಹೇರುವ ಟ್ಯಾಕ್ಸ್ಗಳು ಈ ಮೊದಲು ಡಿವಿಡೆಂಟ್ ಆದಾಯದ ಮೇಲಿದ್ದ ಟ್ಯಾಕ್ಸ್ಗಳಿಗೆ ಸಮನಾಗಿರುತ್ತದೆ. ಎಫ್ ಅಂಡ್ ಒ ಅಥವಾ ಫ್ಯೂಚರ್ಸ್ ಅಂಡ್ ಆಪ್ಷನ್ ಮೇಲಿನ ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ಅನ್ನು ಸೊನ್ನೆ ಪಾಯಿಂಟ್ ಸೊನ್ನೆ ಎರಡು ಮತ್ತು ಸೊನ್ನೆ ಪಾಯಿಂಟ್ ಒಂದರಷ್ಟು ಹೆಚ್ಚಿಸಲಾಗಿದೆ. ಈಗ ನ್ಯೂ ಟ್ಯಾಕ್ಸ್ ರೆಜಿಮ್ ಬದಲಾವಣೆಗಳ ಬಗ್ಗೆ ತಿಳ್ಕೊಳ್ಳೋಣ. ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅನ್ನು ಐವತ್ತು ಸಾವಿರದಿಂದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಏರಿಸಲಾಗಿದೆ. ಇದನ್ನು ನಾವು ಸೆಕ್ಷನ್ ಹದಿನಾರರಲ್ಲಿ ನೋಡಬಹುದು. ಫ್ಯಾಮಿಲಿ ಪೆನ್ಷನ್ ಡಿಡಕ್ಷನ್ ಅನ್ನು ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೆ ಹೆಚ್ಚಿಸಲಾಗಿದೆ. ಇದನ್ನು ನಾವು ಸೆಕ್ಷನ್ ಐವತ್ತೇಳರಲ್ಲಿ ನೋಡಬಹುದು. ಈಗ ಕಳೆದ ವರ್ಷದ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ಮತ್ತು ಬದಲಾದ ಈ ವರ್ಷದ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ಗಳನ್ನು ಹೋಲಿಕೆ ಮಾಡೋಣ. ಕಳೆದ ವರ್ಷದ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ನಲ್ಲಿ ಸೊನ್ನೆಯಿಂದ ಮೂರು ಲಕ್ಷದವರೆಗೆ ಯಾವುದೇ ಟ್ಯಾಕ್ಸ್ ಇರಲಿಲ್ಲ. ಮೂರರಿಂದ ಆರು ಲಕ್ಷದವರೆಗೆ ಐದು ಪರ್ಸೆಂಟ್, ಆರರಿಂದ ಒಂಬತ್ತು ಲಕ್ಷದವರೆಗೆ ಹತ್ತು ಪರ್ಸೆಂಟ್, ಒಂಬತ್ತರಿಂದ ಹನ್ನೆರಡು ಲಕ್ಷದವರೆಗೆ ಹದಿನೈದು ಪರ್ಸೆಂಟ್, ಹನ್ನೆರಡು ಲಕ್ಷದಿಂದ ಹದಿನೈದು ಲಕ್ಷದವರೆಗೆ ಇಪ್ಪತ್ತು ಪರ್ಸೆಂಟ್, ಹದಿನೈದು ಲಕ್ಷದ ಮೇಲಿನ ಆದಾಯದವರಿಗೆ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಅನ್ನು ವಿಧಿಸಲಾಗುತ್ತಿತ್ತು. ಬದಲಾದ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ಗಳ ಪ್ರಕಾರ ಸೊನ್ನೆಯಿಂದ ಮೂರು ಲಕ್ಷಕ್ಕೆ ಯಾವುದೇ ಟ್ಯಾಕ್ಸ್ ಪಾವತಿ ಮಾಡುವಂತಿಲ್ಲ. ಮೂರರಿಂದ ಏಳು ಲಕ್ಷಕ್ಕೆ ಐದು ಪರ್ಸೆಂಟ್, ಏಳರಿಂದ ಹತ್ತು ಲಕ್ಷಕ್ಕೆ ಹತ್ತು ಪರ್ಸೆಂಟ್, ಹತ್ತರಿಂದ ಹನ್ನೆರಡು ಲಕ್ಷಕ್ಕೆ ಹದಿನೈದು ಪರ್ಸೆಂಟ್, ಹನ್ನೆರಡರಿಂದ ಹದಿನೈದು ಲಕ್ಷಕ್ಕೆ ಇಪ್ಪತ್ತು ಪರ್ಸೆಂಟ್ ಮತ್ತು ಹದಿನೈದು ಲಕ್ಷಗಳ ಮೇಲೆ ಆದಾಯ ಇರುವವರು ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಅನ್ನು ಪಾವತಿ ಮಾಡಬೇಕಾಗುತ್ತದೆ. ಈ ಮೊದಲು ಇದ್ದ ಮೂರರಿಂದ ಆರು ಲಕ್ಷದವರೆಗಿನ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ಅನ್ನು ಮೂರರಿಂದ ಏಳು ಲಕ್ಷಕ್ಕೆ ಏರಿಸಲಾಗಿದೆ ಮತ್ತು ಆರರಿಂದ ಒಂಬತ್ತು ಲಕ್ಷದವರೆಗಿನ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ಅನ್ನು ಏಳರಿಂದ ಹತ್ತು ಲಕ್ಷಕ್ಕೆ ಏರಿಸಲಾಗಿದೆ. ಈ ಎರಡು ಸ್ಲ್ಯಾಬ್ಗಳಲ್ಲಿ ಒಂದು ಲಕ್ಷದವರೆಗಿನ ಏರಿಕೆಯನ್ನು ಕಾಣಬಹುದು. ಈ ಮೊದಲು ನ್ಯೂ ಟ್ಯಾಕ್ಸ್ ರೆಜಿಮ್ನಲ್ಲಿ ಇದ್ದಂತಹ ಏಳು ಲಕ್ಷದವರೆಗಿನ ಟ್ಯಾಕ್ಸ್ ಎಕ್ಸಂಪ್ಷನ್ ಅನ್ನು ಮುಂದುವರಿಸಲಾಗಿದೆ. ಇದರ ಜೊತೆಗೆ ಇರುವ ಇನ್ನೊಂದು ಬಹುಮುಖ್ಯ ಅಂಶ ಅಂದರೆ ಸ್ಟ್ಯಾಂಡರ್ಡ್ ಡಿಡಕ್ಷನ್. ಉದಾಹರಣೆಗೆ, ನಿಮ್ಮ ವಾರ್ಷಿಕ ಆದಾಯ ಏಳು ಲಕ್ಷದ ಎಪ್ಪತ್ತೈದು ಸಾವಿರ ಇದ್ದರೂ ಸಹ ಈಗ ಹೆಚ್ಚಿಸಿರುವ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅನ್ನು ನಿಮ್ಮ ವಾರ್ಷಿಕ ಆದಾಯವಾದ ಏಳು ಲಕ್ಷದ ಎಪ್ಪತ್ತೈದು ಸಾವಿರದಿಂದ ಕಳೆದಾಗ ನಿಮ್ಮ ವಾರ್ಷಿಕ ಆದಾಯ ಏಳು ಲಕ್ಷ ಆಗಿರುತ್ತದೆ. ಆಗ ನೀವು ಯಾವುದೇ ಟ್ಯಾಕ್ಸ್ ಕಟ್ಟುವ ಅವಶ್ಯಕತೆ ಇರುವುದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತು ಇನ್ಫಾರ್ಮೇಟಿವ್ ಅನ್ನಿಸಿದ್ದಲ್ಲಿ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಶನ್ಗೋಸ್ಕರ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.